Nimma Arogya Nimma Kaiyalli ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಕ್ಷಾ. ವೀಕ್ಷಕರ, ಇವತ್ತಿನ ಕಾರ್ಯಕ್ರಮದಲ್ಲಿ ಈ ಆಂಟಿಬಯೋಟಿಕ್ಸ್ ಮಾತ್ರೆಗಳ ಬಳಕೆ ಅಪಾಯಕಾರಿನ ಅನ್ನೋ ವಿಚಾರವಾಗಿ ನಾವು ಮಾತನಾಡ್ತಾ ಇದ್ದೀವಿ. ಯಾವ ಸಂದರ್ಭದಲ್ಲಿ ಇದನ್ನ ತೆಗೆದುಕೊಳ್ಬೇಕು ಅಥವಾ ಇದನ್ನ ತೆಗೆದುಕೊಂಡ್ರೆ ಏನೇನೆಲ್ಲ ಅಪಾಯ ಆಗುತ್ತೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ತಿಳಿಸ್ಕೊಡೋದಕ್ಕೆ ನಮ್ಮ ಸ್ಟುಡಿಯೋದಲ್ಲಿದ್ದಾರೆ physician, cardiologist, medical scientist, author, Padma Bhushan, ಎಲ್ಲದಕ್ಕಿಂತ ಮುಖ್ಯವಾಗಿ ಪೀಪಲ್ಸ್ ಡಾಕ್ಟರ್ ಅಂತಾನೆ ಖ್ಯಾತಿ ಪಡೆದಿರೋ ಡಾಕ್ಟರ್ B M Hegde ಅವರು. ಮೊದಲಿಗೆ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. Doctor, welcome to the show.
ನಮಸ್ಕಾರ.
ಆಂಟಿಬಯೋಟಿಕ್ ಮಾತ್ರೆಗಳ ಬಗ್ಗೆ ಇವತ್ತು ಮಾತನಾಡ್ತಾ ಇದೀವಿ ಡಾಕ್ಟರ್. ನಾವು ಇತ್ತೀಚಿನ ದಿನಗಳಲ್ಲಿ ಯಾವುದೇ ಒಂದು ಸಣ್ಣ ಪುಟ್ಟ ಕಾಯಿಲೆಗೂ ಕೂಡ ನಾವು ಮೊದಲು ಹೋಗೋದು ಆಂಟಿಬಯೋಟಿಕ್ಸ್ ತಗೋಬೇಕು, ಒಂದು ಮೂರ್ನಾಲ್ಕು ದಿನದಲ್ಲಿ ನಮಗೆ ಗುಣ ಆಗ್ಬಿಡುತ್ತೆ ಅನ್ನೋ ವಿಚಾರಕ್ಕೆ ನಾವು ಹೋಗ್ತಾ ಇದೀವಿ. ಸೊ ಎಷ್ಟು ಸೇಫ್ ಈ ಆಂಟಿಬಯೋಟಿಕ್ಸ್ ಟ್ಯಾಬ್ಲೆಟ್ಸ್?
ಇದು ಬಹಳ ಪ್ರಮುಖವಾದ ಪ್ರಶ್ನೆ, ಅದು ಮಾತ್ರ ಅಲ್ಲ, ಭಯಾನಕವಾದ ಪ್ರಶ್ನೆ. ಈಗ ನಮ್ಮ ಈ ಲೋಕ ಏನಾಗಿದೆ ಅಂದರೆ, ಆ್ಯಂಟಿಬಯೋಟಿಕ್ಸಿಂದಾಗಿ ನಾವು ಸಾಧಾರಣ ಮನುಕುಲವನ್ನೇ ನಾಶ ಮಾಡುವಂಥ ಸ್ಟೇಜಿಗೆ ಬಂದು ನಿಂತಿದ್ದೇವೆ. ಇವತ್ತು ಸಾಧಾರಣ ಐನೂರು ಆ್ಯಂಟಿಬಯೋಟಿಕ್ ಮಾಲಿಕ್ಯೂಲ್ಸ್ ಇವೆ ಈ ಲೋಕದಲ್ಲಿ. ಐನೂರ ಒಂದರಲ್ಲಿ ಯಾರು ಪ್ರಯತ್ನ ಹೊಸ ಮಾಡಲಿಕ್ಕೆ ಪ್ರಯತ್ನ ಮಾಡೋದಿಲ್ಲ, ಯಾಕಂದರೆ ಅದರಲ್ಲಿ ತುಂಬ ಲಾಭ ಸಿಕ್ಕುವುದಿಲ್ಲ ಅಂತ ಈಗ ಅವರಿಗೆ ಗೊತ್ತಾಗಿದೆ. ಹಾಗಾಗಿ ಐನೂರರಲ್ಲೇ ಚರ್ವಿತ ಚರ್ವಣ ಮಾಡ್ತಾ ಇದ್ದಾರೆ. ಆದರೆ ಕಷ್ಟ ಏನು ಅಂದರೆ, ಮೊದಲನೇ ದಿವಸ ಸಾವಿರದ ಒಂಬೈನೂರ ನಲವತ್ತರ ದಶಕದಲ್ಲಿ ಈ ಪೆನ್ಸಿಲ್ ಅಂತ ಹೇಳುವ ಒಂದು ಒಂದು ಪದಾರ್ಥವನ್ನು ಸಾಮಾನ್ಯ ಈ ಫಂಗಸ್ನಿಂದ ಕಂಡು ಹುಡುಕಿದಾಗ, ಅದನ್ನೆಲ್ಲ ಹೇಳೋದು ಅಲೆಕ್ಸಾಂಡರ್ ಫ್ಲೆಮಿಂಗ್ ಕಂಡು ಹುಡುಕಿದ ಅಂತ, ಅವನು ಮಾಡಿದ್ದಲ್ಲ. ಅವನು ಸಾವಿರದ ಒಂಬೈನೂರ ಇಪ್ಪತ್ತ ಒಂಬತ್ತರ ಒಂಬತ್ತರಲ್ಲಿ ಅವನ ಲ್ಯಾಬೊರೇಟರಿ, ಅವನು ಮೈಕ್ರೋಬಯಾಲಜಿಸ್ಟ್, ಅಂದರೆ ಜೀವಾಣುಗಳನ್ನು ನೋಡುವಂಥ ಒಂದು ವೈದ್ಯ, ಅವನು ವೈದ್ಯ ಅಲ್ಲ, ಸೈಂಟಿಸ್ಟ್. ಅವನು ಏನು ಮಾಡಿದಾನೆ, ಒಂದು ದಿವಸ ರಜೆಗೆ ಹೋಗಿ ಬಂದಾವಾಗ ನೋಡಿದರೆ ಅವನ ಈ ಪೆಟ್ರಿ ಡಿಶಸ್, ನಾವು ಕ್ರಿಮಿಗಳನ್ನು ಬೆಳೆಸುವಂಥ ಒಂದು ಪೆಟ್ರಿ ಡಿಶ್ ಅಂತ ಉಂಟು ಲ್ಯಾಬ್ಲೆಟ್ನಲ್ಲಿ. ಆ ಪೆಟ್ರಿ ಡಿಶ್ನಲ್ಲಿ ಅದನ್ನು ಈ ಅವನ ಲ್ಯಾಬೊರೇಟರಿ ಟೆಕ್ನಿಷಿಯನು, ಇವನು ರಜೆಯಲ್ಲಿ ಹೋಗಿದ್ದಾನೆ ಅಂತ ಅವನು ಲೇಜಿ ಆದ, ಅವನು ತೊಳಿಲೇ ಇಲ್ಲ. ಅದು ಒಂದು ಒಂದು ತಿಂಗಳ ಪೆಟ್ರಿ ಡಿಶಲ್ಲಿ ರಾಶಿ ಬಿದ್ದಿತ್ತು. ಇವನು ಬಂದು ಇವನಿಗೆ ಕೋಪ ಬಂತು, ಇವನು ತೊಳಿಲಿಲ್ಲ ಅಂತ. ಅವನಿಗೆ ಬೈಯುವ ಮೊದಲು ಆ ಪೆಟ್ರಿ ಡಿಶನ್ನು ನೋಡಿದರೆ ಅದರಲ್ಲಿ ಕೆಲವು ಪೆಟ್ರಿ ಡಿಶ್ನಲ್ಲಿ ಅದು ಅಷ್ಟು ಜಾಗದಲ್ಲಿ ಆ ಕ್ರಿಮಿಗಳೆಲ್ಲ ಸತ್ತು ಹೋಗಿದ್ದು, ಬಾಕಿ ಜಾಗದಲ್ಲಿ ಉಂಟು, ಒಂದು ಇಷ್ಟು ಜಾಗದಲ್ಲಿ ಕ್ರಿಮಿಗಳು ಸತ್ತು ಹೋಗಿದ್ದು. ಅರೆ, ಇದ್ಯಾಕೆ ಕ್ರಿಮಿಗಳು ಸತ್ತು ಹೋದವು ಅಂತ ಅವನಿಗೆ ಬೈಯುವ ಬದಲು ಇವನು ಅದನ್ನು ತೆಗೆದು ಪರೀಕ್ಷೆ ಮಾಡಿದರೆ ಅದರಲ್ಲಿ ಒಂದು ಪೆನ್ಸಿಲಿಯಂ ನೊಟೇಟಮ್ ಅಂತ ಸಾ ಕಾ ಸಾ ಫಂಗಸ್ ಇದು. ನೀವು ನೋಡಿ, ನಮ್ಮ ಮಂಗಳೂರಿಗೆಲ್ಲ ನೀವು ಬಂದರೆ ನಿಮ್ಮ ಬೂಟ್ಸನ್ನು ಮಳೆಗಾಲದಲ್ಲಿ ಒಂದು ಎರಡು ದಿವಸ ಹಾಕದೆ ಇಟ್ಟರೆ ಅದರಲ್ಲಿ ಆ ಇದು ಫಂಗಸ್ ಬರ್ತದೆ, ಬಿಳಿದು. ಅಂಥದ್ದೇ ಒಂದು ಫಂಗಸ್ ಇದು. ಇವನು ಒಂದು ತಿಂಗಳು ರಜೆಯಲ್ಲಿ ಹೋಗಿದ್ದ, ಅದನ್ನು ಅಲ್ಲಿ ಬಿಟ್ಟಿದ್ದಾನೆ. ನೀವು ಬ್ರೆಡ್ಡನ್ನು ಹೊರಗಿಟ್ಟರೆ, ಫ್ರಿಜ್ಜಿನಿಂದ ಹೊರಗಿಟ್ಟರೆ ಮತ್ತು ಅದರಲ್ಲೂ ಫಂಗಸ್ ಬರ್ತದೆ. ಈ ಫಂಗಸ್ ಅಲ್ಲಿ ಬೆಳೆದಿತ್ತು. ಈ ಫಂಗಸ್ಸಿಗೆ ಈ ಕ್ರಿಮಿಗಳನ್ನು, ಅದು ಇದು ಅದ್ಭುತವಾದ ಕ್ರಿಮಿಗಳಿವು, ಇವು ಬ್ಯಾಕ್ಟೀರಿಯಾ, ಅದಕ್ಕೆ ಹೇಳೋದು ಸ್ಟಾಫಿಲೋಕಾಕಸ್ ಆರಿಯಸ್ ಅಂತ, ಅದನ್ನು ಕೊಲ್ಲುವಂಥ ಶಕ್ತಿ ಇದೆ ಅಂತ ಇವನಿಗೆ ಗೊತ್ತಾಯಿತು ಅಷ್ಟೇ. ಆದರೆ ಅದು ಏನು, ಅದನ್ನು ಏನು ಮಾಡಬೇಕು ಅಂತ ಅವನು ಏನು ಮಾಡ್ಲಿಕ್ಕೆ ಹೋಗಲಿಲ್ಲ. ಇವನು ಏನು ಬರ್ದ ಅಂದರೆ, ಈ ಕ್ರಿಮಿಗಳಿಂದ, ಇದು ಪೆನ್ಸಿಲಿಯಂ ನೊಟೇಟ್ ಬಂದ ಒಂದು ಫಂಗಸ್ನಿಂದ ಈ ಕ್ರಿಮಿಗಳು ಸತ್ತು ಹೋಗಿದ್ದಾವೆ ಅಂತ ಬರೆದಿಟ್ಟ. ಇದು ಇಪ್ಪತ್ತೊಂಬತ್ತನೇ ಇಸ್ವಿಯಲ್ಲಿ.
ಮೂವತ್ತೊಂಬತ್ತನೇ ಇಸ್ವಿಯಲ್ಲಿ ಹತ್ತು ವರ್ಷದ ನಂತರ ಇಬ್ಬರು ದೊಡ್ಡ ಸಾ ಮಹಾಜ್ಞಾನಿಗಳು, ಹವರ್ಡ್ ಫ್ಲೋರಿ ಅಂತ ಒಬ್ಬ, ಅವನಿಗೆ ಒಬ್ಬ ಅವನ ಏನಿದ್ದ ಕೇಯಿನ್ ಅಂತ. ಈ ಕೇಯಿನ್ ಮತ್ತು ಫ್ಲೋರಿ, ಈ ಫ್ಲೋರಿ ಏನು ಮಾಡಿದ, ಇವನು ಹತ್ತು ವರ್ಷದ ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಅವನು ನೋಡುವಾಗ ಇದೇ ಇದನ್ನೇ ನೋಡಿದ. ಈ ಇವನು ಅಲೆಕ್ಸಾಂಡರ್ ಫ್ಲೆಮಿಂಗ್ ಏನು ನೋಡಿದ್ದ ಅದನ್ನೇ ಇವನು ನೋಡಿದ. ಆದರೆ ಇವನು ಏನು ಮಾಡಿದ, ಇದು ಏನಿದು ನೋಡುವ ಅಂತ ಹೇಳಿ ಅದನ್ನು ಹಿಡ್ಕೊಂಡು ಹೋಗಿ, ಆ ಡಿಶನ್ನು ಹಿಡ್ಕೊಂಡು ಹೋಗಿ ಆಕ್ಸ್ಫರ್ಡಿಗೆ ಹೋದ. ಇವನು ಲಂಡನ್ನಲ್ಲಿ ವರ್ಕ್ ಮಾಡ್ತಾ ಇದ್ದ. ಆಕ್ಸ್ಫರ್ಡಿಗೆ ಹೋಗಿ ಕೇಯಿನ್ ಅಂತ ಬಯೋಕೆಮಿಸ್ಟ್, ಅವನನ್ನು ಅವನ ಲ್ಯಾಬೊರೇಟರಿಯಲ್ಲಿ ಇದು ಏನಂತ ನೋಡುವ ಅಂತ ಹುಡುಕಿದವಾಗ ಅದು ಪೆನ್ಸಿಲಿಯಂ ನೊಟೇಟಮ್ ಅಂತ ಒಂದು ಫಂಗಸ್ಸು, ಅದರಿಂದ ಬರತಕ್ಕಂಥ ಒಂದು ಮದ್ದು, ಅದಕ್ಕೆ ಪೆನ್ಸಿಲಿನ್ ಅಂತ ಹೆಸರು ಕೊಟ್ಟರು. ಈ ಪೆನ್ಸಿಲಿನ್ ಕ್ರಿಮಿಗಳನ್ನು ಕೊಲ್ತದೆ ಅಂತ ಅವ್ರಿಗೆ ಗೊತ್ತಾಯಿತು. ಅದನ್ನು ಅವರು ಮೂವತ್ತೊಂಬತ್ತರಲ್ಲಿ ಪಬ್ಲಿಷ್ ಮಾಡಿದರು. ಈಗ ಏನಾಯಿತು ಆವಾಗ, ಓ ಪೆನ್ಸಿಲ್ನಿಂದ ಲೋಕ ಚೇಂಜ್ ಆಯಿತು ಅಂತೆಲ್ಲ ಈಗಲೂ ಕೆಲವರು ತಿಳ್ಕೊಂಡಿದ್ದಾರೆ, ಆಂಟಿಬಯೋಟಿಕ್ಸ್ ಬಂದದ್ರಿಂದ ನಾವೆಲ್ಲ ಬದುಕಿದ್ದೇವೆ ಅಂತ. ಇದು ಸುಳ್ಳು. ಇವತ್ತೇನು ಗೊತ್ತಾಗಿದೆ, ಈ ಆಂಟಿಬಯೋಟಿಕ್ಸ್ ಎಷ್ಟು ಕಾಮನ್ ಆಗಿ ಯೂಸ್ ಮಾಡ್ತಾರೆ ಅಂದರೆ, ಸಾಮಾನ್ಯ ಡಾಕ್ಟ್ರು, ಡಾಕ್ಟರ್ ಅಲ್ಲದ ವೈದ್ಯರು, ಈವನ್ ಕ್ವ್ಯಾಕ್ಸು ಎಲ್ಲದಕ್ಕೂ ಪೆನ್ಸಿಲ್ ಇಂಜೆಕ್ಷನ್ ಹಿಡಿದು ಮತ್ತೆ ಹೈಯರ್ ಆಂಟಿಬಯೋಟಿಕ್ಸ್ ವರೆಗೆ ಎಲ್ಲ ಕೊಡೋದು. ಹಾಗೆಯೇ ನಮ್ಮ ಇವರು ವೆಟರ್ನರಿ ಸರ್ಜನ್ಸ್, ದನಗಳಿಗೆ ಏನಾದರೂ ಅಥವಾ ಎತ್ತಿಗೆ ಏನಾದರೂ ಅಥವಾ ಕುದುರೆಗೆ ಏನಾದರೂ ಆದ ಕೂಡ ಆಂಟಿಬಯೋಟಿಕ್ಸ್ ಕೊಡೋದು. ಹಾಗೆಯೇ ನಮ್ಮ ಪೌಲ್ಟ್ರಿಯವರು, ಈ ನಮಗೆ ಈಗ ಹಣ ಮಾಡಬೇಕು, ನಮ್ಗೆ ಏನು ಮಾಡಬೇಕು, ಮೊಟ್ಟೆಯಿಂದ ಮಾಂಸದವರೆಗೆ ಮೂರು ವಾರದೊಳಗೆ ಆಗಬೇಕು. ಮೊಟ್ಟೆಯಿಂದ ಮಾಂಸ ಆಗಬೇಕಾದ್ರೆ ಮೂರು ತಿಂಗಳು ಬೇಕು. ಅದು ಮೊಟ್ಟೆ ಹೋಗಿ ಮೊಟ್ಟೆ ಒಡೆದು ಮರಿಯಾಗಿ, ಮರಿ ದೊಡ್ಡದಾಗಿ ದೊಡ್ಡದಾಗಿ ಪ್ರಾಣಿಯಾಗಿ ತಿನ್ನಬೇಕು.
ಹೌದು. ಹ್ಮ್
ಅದೆಲ್ಲ ಈಗ ನಮಗೆ ಹಣ ಮಾಡಬೇಕು, ಮೂರು ವಾರದೊಳಗೆ ಆಗಬೇಕು. ಅದಕ್ಕೆ ಏನು ಮಾಡೋದು, ಈ ಮೊಟ್ಟೆಗೆ ಗ್ರೋತ್ ಹಾರ್ಮೋನ್ ಕೊಡೋದು, ಅದಕ್ಕೆ ಆಂಟಿಬಯೋಟಿಕ್ಸ್ ಕೊಡೋದು.
ಹ್ಮ್
ಯಾಕೆ ಗ್ರೋತ್ ಹಾರ್ಮೋನ್ ಕೊಟ್ಟುಕೊಳ್ಳೋದು ಬೇಗ ಬೆಳೆಯುವಾಗ ಅದು ಕಾಯಿಲೆ ಬೇಗ ಬರ್ತದೆ, ಅದು ಬರಬಾರ್ದು, ನಮಗೆ ಹಣ ಆಗಬೇಕು, ಆಂಟಿಬಯೋಟಿಕ್ಸ್ ಕೊಡೋದು.
ಓಕೆ. ಹ್ಮ್
ಸೊ ನೀನು ತಿನ್ನುವ ಆಹಾರ ಎಲ್ಲ ಆಂಟಿಬಯೋಟಿಕ್ಸ್. ನಾನು ನೀನು ಏನು ನಾನ್ ವೆಜಿಟೇರಿಯನ್ ತಿಂತೀಯ ಅದೆಲ್ಲ ಆಂಟಿಬಯೋಟಿಕ್ಸ್, ನೀನೇನು ಶ್ವಾಸ ತೆಗಿತೀಯ ಅದೆಲ್ಲ ಆಂಟಿಬಯೋಟಿಕ್, ನೀನೇನು ಮದ್ದು ತಗೊಳ್ತೀಯ ಅದೆಲ್ಲ ಆಂಟಿಬಯೋಟಿಕ್.
ಹ್ಮ್
ಸೊ ನಮ್ಮ ಜೀವನ ಎಲ್ಲಿ ಬರ್ದಿದ್ರೆ ಆಂಟಿಬಯೋಟಿಕ್ಸ್ ಒಟ್ಟಾಗಿ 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 ಈಗ ಕ್ರಿಮಿಗಳೆಲ್ಲ, ಸೂಕ್ಷ್ಮ ಕ್ರಿಮಿಗಳು, ಕಾಯಿಲೆ ಬರಿಸುವಂಥ ಎಲ್ಲ ಕ್ರಿಮಿಗಳು ಈ ಆಂಟಿಬಯೋಟಿಕ್ಸ್ ಸಣ್ಣ ಸಣ್ಣ ಡೋಸನ್ನು ತಿಂದು ಅದರಿಂದ ಬದುಕ್ತವೆ ಈಗ.
ಹ್ಮ್ ಹ್ಮ್ ಓಕೆ.
ಅದಕ್ಕೆ ಹೇಳೋದು ಸೂಪರ್ ಬಗ್ಸ್ ಅಂತ.
ಹ್ಮ್
ಈ ಸೂಪರ್ ಬಗ್ಸ್ ಅಂದರೆ ರಾಕ್ಷಸನಂತೆ, ಅವ್ರಿಗೆ ಯಾವುದು ನಾಟೋದಿಲ್ಲ, ಯಾವ ಆಂಟಿಬಯೋಟಿಕ್ಸ್ ನಾಟೋದೇ ಇಲ್ಲ. ಈ ಸೂಪರ್ ಬಗ್ಸ್ ಆಸ್ಪತ್ರೆಗಳಲ್ಲಿ ಪೇಷಂಟ್ಸ್ ಇದ್ದಲ್ಲಿ ಎಲ್ಲ ಜಾಗಗಳಲ್ಲಿ ತುಂಬ ಇವೆ.
ಹ್ಮ್
ಈ ಸೂಪರ್ ಬಗ್ಸಿಂದ ನಮಗೆ ಕಾಯಿಲೆ ಬಂದರೆ ಅದರಿಂದ ನಮಗೇನು ಇದಿಲ್ಲ, ಪರಿಹಾರವೇ ಇಲ್ಲ. ಹಾಗೆಯೇ ಈಗ ಟಿ ಬಿ ಕ್ರಿಮಿಗಾಗಿದೆ.
ಓಕೆ.
ಟಿ ಬಿ ಕ್ರಿಮಿ ಮಲ್ಟಿಪಲ್ ಡ್ರಗ್ ರೆಸಿಸ್ಟೆಂಟ್ ಟ್ಯೂಬರ್ಕ್ಯುಲೋಸಿಸ್ ಅಂತ ಉಂಟು, ಎಮ್ ಡಿ ಆರ್ ಅಂತ. ಅದಕ್ಕೆ ಮದ್ದೇ ಇಲ್ಲ, ಅದು ಅದರಿಂದ ಜನ ಸಾಯಲೇಬೇಕು.
ಹ್ಮ್
ಇದೀಗ ಒಂದು ವೈಟ್ ಎಪಿಡೆಮಿಕ್ ಆಗಿದೆ ಪುನಃ, ಪ್ಲೇಗಿನ ಹಾಗೆ ಪಾಶ್ಚಾತ್ಯರಲ್ಲಿ ಟಿ ಬಿ ಹೆಚ್ಚಾಗ್ತಾ ಇದೆ.
ಹ್ಮ್
ಸಣ್ಣ ಕಾಯಿಲೆ ಅಂತ ನಾವು ಎಣಿಸ್ತೇವೆ, ನಾವೆಲ್ಲಂತೂ ಟ್ರಾನ್ಸ್ಪ್ಲಾಂಟ್ ಸ್ಟೇಜ್ನಲ್ಲಿದ್ದೇವೆ, ಟಿ ಬಿಗೆ ಅಂತ ಮಾತಾಡೋದು ಅಂತ ಇಲ್ಲ.
ಹ್ಮ್
ಟಿ ಬಿ ಈಗ ಟ್ರಾನ್ಸ್ಪ್ಲಾಂಟಿಗಿಂತ ಹೆಚ್ಚಿನ ದೊಡ್ಡ ಕಾಯಿಲೆ ಆಗಿದೆ.
ಓಕೆ.
ಇದಕ್ಕೆಲ್ಲ ಕಾರಣ ಈ ಆಂಟಿಬಯೋಟಿಕ್ಸ್.
ಹ್ಮ್
ಅದರಲ್ಲೂ ನಾವು ಏನು ಮಾಡ್ತೇವೆ, ಡಾಕ್ಟ್ರುಗಳು ನಾವು ಅದನ್ನು ಮಿಸ್ಯೂಸ್ ಮಾಡ್ತೇವೆ. ಈಗ ವೈರಸಸ್ ಇದೆ, ನಮಗೆ ಒಂದು ಶೀತ ಆಯಿತು, ನೆಗಡಿ ಆಯಿತು, ದೊಂಡೆ ನೋವಾಯಿತು, ಫ್ಲೂ ಆಯಿತು, ಈ ಯಾವುದಕ್ಕೂ ಆ್ಯಂಟಿಬಯೋಟಿಕ್ಸ್ ಏನಾಗುವುದಿಲ್ಲ. ವೈರಸ್ಗೆ ಆ್ಯಂಟಿಬಯೋಟಿಕ್ಸ್ ಏನು ಅದರ ಹತ್ತಿರ ಕೂಡ ಹೋಗುವುದಿಲ್ಲ.
ಓಕೆ,
ಆದರೆ ನಾವು ಅವರಿಗೆಲ್ಲ ಆ್ಯಂಟಿಬಯೋಟಿಕ್ಸ್ ಕೊಡ್ತೇವೆ.
ಹೌದು,
ಯಾಕಂದರೆ ಅದಕ್ಕೆ ನಾವು ಏನು ಹೇಳ್ತೇವೆ, ಇಲ್ಲ ಅವರು ಈಗ ಇದಾಗಿದೆ, ಅವ್ರ ಸಾಮಾನ್ಯ ಇದು ನೆಗಡಿ ಇದೆ, ಆದರೆ ಅದು ಹೆಚ್ಚು ಹಾಗೆ ಬಿಟ್ಟರೆ ಮತ್ತೆ ಅದು ಇನ್ಫೆಕ್ಷನ್ ಆಗ್ಬೋದು, ಸೆಕೆಂಡ್ರಿ ಇನ್ಫೆಕ್ಷನ್, ಅದನ್ನು ತಡೀತೇನೆ ಅಂತ.
ಇನ್ಫೆಕ್ಷನ್ ಆಗಿಬಿಡುತ್ತೆ.
ಈ ಸೆಕೆಂಡ್ರಿ ಇನ್ಫೆಕ್ಷನ್ ತಡೆಯುವುದಂತೂ ಕ್ರಮ ಇಲ್ಲ.
ಹ್ಮ್
ಹಾಗೆ ಸರ್ಜನ್ಸ್ ಏನು ಮಾಡ್ತಾರೆ, ಕ್ಲೀನ್ ವೂಂಡ್, ನಾನು ನಾರ್ಮಲ್ ಪೇಷಂಟ್ ಮೇಲೆ ಆಪರೇಷನ್ ಮಾಡಿದ್ರು ಕೂಡ ಆ್ಯಂಟಿಬಯೋಟಿಕ್ಸ್ ಕವರ್ ಅಂತ ಕೊಡ್ತಾರೆ. ಇದು ಬಹಳ ಅನ್ಯಾಯ.
ಓಕೆ
ಇದೆಲ್ಲ ಮಾಡಿ ಎಲ್ಲ ಕಡೆಯಲ್ಲಿಗೆ ಇದು drug resistant super super bugs. ಈ ಸೂಪರ್ ಬಗ್ಸ್ ಎಲ್ಲಿವರೆಗೆ ಬಂದಿದಂತೆ, ಈಗ ಕೆಲವು ಥಿಯೇಟರ್ಗಳನ್ನು ಇಂಗ್ಲೆಂಡ್ನಲ್ಲಿ ಮತ್ತು ಅಮೆರಿಕದಲ್ಲಿ ಬಂದ್ ಮಾಡಿದ್ದಾರೆ. ಅಲ್ಲಿ ಆಪರೇಷನ್ ಮಾಡಿದರೆ ಸಾಕು, ಸೂಪರ್ ಬಗ್ ಇನ್ಫೆಕ್ಷನ್ ಆಗಿ ಪೇಷಂಟ್ ಸತ್ತು ಹೋಗ್ತಾನೆ.
ಓಕೆ,
ಅದಕ್ಕಾಗಿ ಈಗ ಇದು ಆಪರೇಷನ್ಗೆ ಸರಿಯಲ್ಲ ಅಂತ ಥಿಯೇಟರ್ಗಳು ಈಗ ಸೂಪರ್ ಬಗ್ಸನ್ನು ಕೊಲ್ಲಿಕ್ಕೆ ಆಗೋದಿಲ್ಲ. ಎಲ್ಲಿವರೆಗೆ ಅಂದರೆ, ಈಗ ನಾವೆಲ್ಲ ಕೆಮಿಕಲ್ಸ್ ಹಾಕ್ತೇವಲ್ಲ ಮನೆಯಲ್ಲಿ, ನೀನು ಹೇಳ್ತಿ ನೋಡ್ತೀವಿ, ಅದು ಅದರಲ್ಲಿ ಚರ್ಮ ಹೀಗೆ ಒಗಿತಾರಲ್ಲ ಕೆಮಿಕಲ್ಸ್, ಅದು ಬಹಳ ಅನ್ಯಾಯ.
ಹೌದು, ಹ್ಮ್ ಒರೆಸ್ತೀವಿ. ಹ್ಮ್
ಈ ಕೆಮಿಕಲ್ಸ್ ಹಾಕಿದರೂ ಸೂಪರ್ ಬಗ್ಸ್ ಸತ್ತು ಹೋಗೋದಿಲ್ಲ.
ಓಕೆ.
ಅದಕ್ಕೆ ಖಾಲಿ ಸಾಬೂನಿಂದ ತೊಳಿಬೇಕು. ಎಲ್ಲಿವರೆಗೆ ಅಂದರೆ, ಈಗ ಗೋಡೆಯನ್ನೆಲ್ಲ ಸಾಬೂನು ಹಾಕಿ ತೊಳೆಯುವುದು ಆಪರೇಷನ್ ಥಿಯೇಟರ್ನಲ್ಲಿ, ಆದರೂ ಸೂಪರ್ ಬಗ್ಸ್ ಹೋಗುದಿಲ್ಲ. ಅಂಥ ಪರಿಸ್ಥಿತಿ ಬಂದದ್ದು ಯಾಕೆ? ನಾವು ಈ ಆ್ಯಂಟಿಬಯೋಟಿಕ್ಸ್ ಮಿಸ್ಯೂಸ್ ಮಾಡಿ.